ಇದು ಒಂದು ದೊಡ್ಡ ಪ್ರವಾಸಿ ತಾಣ ಆಗುತ್ತೆ, ನಿಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ. ಆದರೆ ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಾಗ ಮಾತ್ರ ಆಗುತ್ತೆ. ಹಿಂಗೆಲ್ಲ ಹ್ಞೂ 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 ಅನ್ನೋದಲ್ಲ. ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಇದನ್ನ ಮಾರ್ಕೆಟ್ ಮಾಡಿ ನಾನಾ ದೇಶದವ್ರು ಇಲ್ಲಿ ಬಂದಾಗ ನೀವೊಂದು ಅಂಗಡಿನೋ, ಪೆಟ್ರೋಲ್ ಬಂಕ್, ಹೋಟ್ಲು, ಕಡಲೆಕಾಯಿ ಮಾರಿದ್ರು, ಕಬ್ಬಣ ಮಾರಿದ್ರೂ ದುಡ್ಡು ನಿಮಗೆ ಬರೋದು, ನನಗಲ್ಲ. ನಾನೇನಿಲ್ಲ, ನಾನು ಅಂಗಡಿ ಇಡಲ್ಲ. ಆದರೆ ಅದಕ್ಕೆ ಮಾಡಬೇಕಾದ್ರೆ ಫಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು. ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೇಕಾದ್ರೆ 10 ಅಡಿ ನನ್ನ ಜಾಗ ಹೊಟ್ಟೋದ್ರೆ ಅಲ್ಲೇನು 10 ಕೋಟಿ ರೂಪಾಯಿದೇನು ಬೆಳೆ ಬೆಳೆಯಲ್ಲ ಸಾಯೋವರೆಗೂ. 10 ಅಡಿ ನೀವು ಬಿಟ್ಟರೆ ದೊಡ್ಡ ರೋಡ್ ಆದರೆ ಬರಬೇಕಾದ್ರೆ, ಈಗ ಅಮೆರಿಕದವರು ಒಂದು ಸರ್ವೆ ಮಾಡಿದ್ರಂತೆ, ಅಲ್ಲೇಗೆರೆಯಲ್ಲಿ ಕಿತ್ತಾಟ ಇರೋದು ನೋಡಿ ಒಬಾಮ ಬರೋದು ಬರ್ತದ ಬರಲ್ವ ಅಂತ. 50, ಮೊದಲು 80% ಇತ್ತು, ಈಗ 50% ಆಗ್ಬಿಟ್ಟಿದೆ. ಅವ್ರು ಸ್ಯಾಟಲೈಟ್ ಅಲ್ಲೇ ನೋಡ್ತಾ ಇರ್ತಾರೆ, ಇಲ್ಲಿ ಕಿತ್ತಾಟ, ಇಲ್ಲಿ ರಸ್ತೆ ಅವನು ಹೊಡೀರಿ ಅಂತ ಇವರು, ಇವ್ರದ್ದು ಹೊಡೀರಿ ಅಂತ ಅವರು. ಫೈನಲಿ ಆ ಒಂದು 50 ಅಡಿ ರಸ್ತೆ ಮಾಡೋಕ್ಕೆ ತೊಂದರೆ. ತೊಂದರೆ ಆಗೋದ್ರಿಂದ ಯಾರಿಗೆ? ರವಿಕುಮಾರ್ ಗಣಗಕ್ಕೆ ಹೋಗ್ಬೇಕಾದ್ರೆ 40 ರೋಡವೆ. ನಾನು ನಿಮಗೋಸ್ಕರ ಮಾಡಿರೋದು. ಅಲ್ಲೇಗೆರೆ ಬಂದ್ರೆ ಬಸರಾಳ್, ಬಸರಾಳ್ ನಮ್ಮ ಮಗ ನೀವು, ನಮ್ಮ ಮಗ ನೀವು, ನಮ್ಮ ಮಗ ನೀವು, ನಮ್ಮ ಮಗ ನೀವು ಅಂತೀರ. ಅಂಥವು ಕೆಲಸ ಮಾಡಿಸ್ಕೊಳಕ್ಕೆ ನನಗಂತೂ ನೀವು ಸಹಾಯ ಮಾಡಿಲ್ಲ. ನನ್ನ ಎಲೆಕ್ಷನಲ್ಲೂ ಆಪೋಸಿಟೇ ಲೀಡು, MP ಎಲೆಕ್ಷನಲ್ಲೂ ಆಪೋಸಿಟ್ ಲೀಡು. ನಾನು ಬೇರೆ ಕಡೆ ಎಲ್ಲ ನೋಡಿದ್ದೀನಿ, ಅವ್ರ ಮಗ ಅಂದ್ರೆ 10,000, 5,000 ಅವ್ರ ಹೋಬಳಿಗಳಲ್ಲಿ ಲೀಡ್ ಇರ್ತದೆ. ನೀವಂದ್ರೆ ಇಲ್ಲಿರೋರು ಅಂತಲ್ಲ, ಇಲ್ಲಿ ಜನ ನಮ್ಮ ಎಲೆಕ್ಷನಲ್ಲೂ ತೊಂದರೆನೇ ಮಾಡಿರೋದು, MP ಎಲೆಕ್ಷನಲ್ಲೂ ತೊಂದರೆ ಮಾಡಿರೋದು. ಆದ್ರೆ ನಾನು ಗೆದ್ದ ಮೇಲೆ 100 ಕೋಟಿಗೂ ಅಧಿಕ ಬಸರಾಳಿಗೆ ಹಾಕಿದ್ದೀನಿ. ಇತಿಹಾಸದಲ್ಲಿ ನಿಮ್ಮ ಲೈಫಲ್ಲಿ ನೀವು ಬದುಕಿರೋವರೆಗೂ ಇನ್ನೊಂದ್ಸರಿ ಇಂತಹ ಗೋಲ್ಡನ್ ಆಪರ್ಚುನಿಟಿ ಬಸರಾಳ್ಗೆ ಬರಲ್ಲ. ನನಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ಪ್ರೀತಿ ನಿಮಗೂ ಇರ್ಬೇಕು. ಇರ್ಬೇಕಾದ್ರೆ ರಸ್ತೆ ಮಾಡ್ಬೇಕಾದ್ರೆ ಮತ್ತೊಂದು ಮಾಡ್ಬೇಕಾದ್ರೆ ನೀವು 30 ಅಡಿ ಹೋಗ್ಬಿಟ್ಟಿದ ತಕ್ಷಣ 35,000 ಕೋಟಿ ಯಾರು ದುಡಿಯೋಕ್ಕಾಗಲ್ಲ. ಆ ರಸ್ತೆ ಆದ್ರೆ ನಿಮಗೆ ಒಳ್ಳೆ ಚೆನ್ನಾಗಿ ರಸ್ತೆ ಆಯ್ತದೆ, ಜನ ಬರ್ತಾರೆ. ಇನ್ನೊಂದು 5-5 ನಿಮಿಷಕ್ಕೆ ಕಾರು, ಬಸ್, ಲಾರಿಗಳು ಓಡಾಡ್ಬೋದು. ಇಲ್ಲೂ ಅಷ್ಟೇ, ಇಲ್ಲಿಂದ ಅಲ್ಲಿ ಬಿಡ್ಬೇಕಾದ್ರೆ ಯಾರು ತೊಂದರೆ ಕೊಡ್ದಂಗೆ 80 ಅಡಿ ರಸ್ತೆ ಏನ್ ಮಾಡ್ಬೇಕಂತಿದ್ವಿ ಅಷ್ಟಿಗೆ ಗುತ್ತಿಗೆದಾರಗಳಿಗೆ ಸಪೋರ್ಟ್ ಮಾಡಿ ದೊಡ್ಡ ಡಬಲ್ ರೋಡ್ ಮಾಡಿದ್ರೆ ನಿಮ್ಮ ಜಮೀನ್ ರೇಟು ಚಿನ್ನದ ಬೆಲೆ ಬರುತ್ತೆ. ಇದನ್ನ ನೀವು ಸೂಕ್ಷ್ಮವಾಗಿ ಹೇಳ್ತಾ ಇದೀನಿ, ತಲೆಯಲ್ಲಿ ಇಟ್ಕೊಳ್ಳಿ. ಅದ್ರ ಬಿಟ್ಟು 10 ಅಡಿ ನಂದು ಬಿಡಲ್ಲ, ನಂದು 5 ಅಡಿ ಬಿಡಲ್ಲ, ನಂದು 2 ಅಡಿ ಬಿಡಲ್ಲ ಅಂತ ಈ ಕವಚೆ ಥರ ರೋಡ್ ಮಾಡಿದ್ರೆ ಪಾಪ ಅವ್ರೇನೋ ಮಾಡೋರು ಯಾರೋ ಇಲ್ಲಿಂದ ಅಕ್ಕಪಕ್ಕದೂರವ್ರು ಬರ್ತಾರೆ, ಗಂಟೆ ಡನ್ ಡನ್ ಅಂತ ಹೊಡ್ಕೋತಾರೆ, ಹೋಗ್ಬೇಕಾಗತ್ತೆ. ವಿದೇಶಿಗರು ಬರ್ಬೇಕಾದ್ರೆ ಒಳ್ಳೆ ಉತ್ತಮವಾದ ರೋಡ್ ಇರಬೇಕು, ಸಂಪರ್ಕ ಜಾಗ ಇರಬೇಕು, ಅದಕ್ಕೆ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಅದೇ ರೀತಿ ಇನ್ನೂ 15 ಕೋಟಿ ರೂಪಾಯಿ ಹಾಕಿದ್ದೀನಿ SI ಕೋಡಳಿಯಿಂದ ತಂಗ್ಳಗೆರೆವರೆಗೂ. ಇದು ಏನೋ ಎಂತ PWD ಇಂದ ಆ ರೋಡು ಕೂಡ ಅಭಿವೃದ್ಧಿ ಆಗುತ್ತೆ. 15 ಕೋಟಿ ರೂಪಾಯಿ ಅಂದ್ರೆ ಅಲ್ಲಿಂದ ಇಲ್ಲಿವರೆಗೂ ತುಂಬಾ ಅದ್ಭುತ ರೋಡ್ ಆಗುತ್ತೆ. ಇದಕ್ಕಿನ್ನ 20 ಕೋಟಿ ಹಾಕ್ತೀವಿ. ಒಟ್ಟು 100 ಕೋಟಿ ರೂಪಾಯಿನ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದಕ್ಕೆ ಹಲ್ಲೆಗೆರೆ ಸುತ್ತಮುತ್ತ ಅದು ಇದೊಂದು ಬರ್ತಾ ಇದೆ. 100 ಕೋಟಿ ರೂಪಾಯಿ ಹಾಕ್ತಾ ಇದೀವಿ ಅಂದ್ರೆ ಇಲ್ಲಿ ಏನೋ ಒಂದು ಬರ್ತಾ ಇದೆ ಅಂತ ತಾನೆ. ಹಳ್ಳಿಗಳಿಗೆ ಯಾವ ರೋಡ್ಗೆ 20 ಕೋಟಿ? ಇತಿಹಾಸದಲ್ಲಿ ನಿಮ್ಗೂ ಬುದ್ಧಿ ಬಂದಾಗಿಂದ ಯಾವ ಸರ್ಕಾರ ಒಂದು ಹಳ್ಳಿ ರೋಡ್ಗೆ 20 ಕೋಟಿ ರೂಪಾಯಿ ಹಾಕಿತ್ತು? ನಾವು ಇದಕ್ಕೆ 20, ಅದಕ್ಕೆ 15, 15 ವರ್ಷದಿಂದ ನೆಗೆದು ಬಿದ್ದಿದ್ದಂತ ಹಲ್ಲೆಗೆರೆ ರೋಡ್ಗೆ 13 ಕೋಟಿ ಈಗ ಆಲ್ರೆಡಿ ಹಾಕಿ ಕೆಲಸ ಮಾಡ್ತಾ ಇದೀವಿ. ಇನ್ನ 50 ಕೋಟಿ ಹಾಕ್ತೀವಿ. ನಿಮ್ಮೆಲ್ಲರ ಸಹಕಾರ ಬೇಕು. ಇದು ನಿಮಗೆ ನಿಮ್ಮ ಮಕ್ಕಳ ಕಾಲಕ್ಕೆ ಇದು ಏನೋ ಪ್ರಸಿದ್ಧಿಯ ತಾಣ ಆಗುತ್ತೆ. ಅದು ನಿಮಗೆ ಹೆಲ್ಪ್ ಆಗುತ್ತೆ. ಇದಕ್ಕೆ ನೀವು ಇದು ನಂದೊಬ್ಬನ ಜವಾಬ್ದಾರಿ ಅಲ್ಲ, ನಿಮ್ಮೆಲ್ಲರ ಜವಾಬ್ದಾರಿ. ಇಲ್ಲಿ ನಂದು ಒಂದು ಕುಂಟೆನೂ ಜಾಗ ಇಲ್ಲ. ಇಲ್ಲಿರೋದೆಲ್ಲ ನಿಮ್ಮ ಆಸ್ತಿ, ನಿಮ್ಮ ಆಸ್ತಿಗೆ ಬೆಲೆ ಬರೋದು. ನಂದೇನು ಇಲ್ಲಿ ಒಂದು ಯಾವ ಒಂದು ಕುಂಟೆನೂ ಇಲ್ಲ, ನನ್ನ ಆಸ್ತಿಗೇನು ಬೆಲೆ ಬರಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಂಡು ಅವರು ಇವರು ಅಂತ ಪೈಪೋಟಿ ಮಾಡ್ದೇನೆ ಫಸ್ಟ್ ನಂದೇನು ಅನ್ನೋದು ನಾವು ಮಾಡಿ. ಈಗ ನಮ್ಮೂರಲ್ಲಿ ಒಂದು ಜಾಗ, ಅದು ಆಕ್ಚುಲಿ 1 ಎಕರೆ ನನಗೆ ಬರಲೇಬೇಕಾಗಿತ್ತು. ನಾನು ಮೊನ್ನೆ ಹೇಳಿದೆ, MLA ಜಬರ್ದಸ್ತಲ್ಲಿ ಮಾಡ್ಕೊಂಡ್ಬಿಟ್ಟವಂತೆ, ಅದು ಯಾರಿಗೂ ಅಲ್ಲಿ ಒಟ್ಟೋಗ್ಲಿ ಬಿಟ್ಬಿಡು ಒಂದೇ 1 ಎಕರೆ ಹೋದ್ರೆ ಹೋಯ್ತದೆ ಬಿಡು ಸುಮ್ಮನೆ. ಅದು ನಮ್ಮ ತಾತನ ಕಾಲದಿಂದ ಹೊಡೆದಾಡ್ತಾವ್ರೆ. ಈಗ ನಂದೇನ ಈಗ MLA ಆದಾಗ ಏನೋ ನಮ್ಮ ಕಡೆಗೆ ಬಂದ್ಬಿಟ್ರೆ ಎಲ್ಲ MLA ಅದು ಬಿಟ್ಬಿಡು, ಒಂದ್ ಎಕರೆ ಹೋದ್ರಾಗುತ್ತೆ, 1,000 ಎಕರೆ ಎಲ್ಲಿ ಬೇಕಾದ್ರೆ ತಗೋಬೋದು ಅಂತೇಳಿ ನಾನು ನಮ್ಮ ಆಸ್ತಿನೇ ಬಿಟ್ಬಿಟ್ಟು. ಹಿಂಗೆ ಹಳ್ಳಿಗಳಲ್ಲಿ ತ್ಯಾಗ ಇದ್ರೆ ಒಳ್ಳೇದಾಗ್ತದೆ. ಯಾರು ಈ ರಸ್ತೆ ಮಾಡ್ಬೇಕಾದ್ರೆ ತೊಂದರೆ ಕೊಡಬೇಡಿ. ಯಾರು ನಿಮ್ ಜಮೀನಿದೆ, 10 ಅಡಿ ಬಿಟ್ರೆ ನಿಮಗೆ 100 ಅಡಿದಷ್ಟು ಲಾಭ ಆಗ್ತದೆ. ರಸ್ತೆ ಚೆನ್ನಾಗಾದ್ರೆ, ಕಾರುಗಳು ಓಡಾಡಿದ್ರೆ, ಆಚೆ ಕಡೆಯಿಂದ ಜನ ಇಲ್ಲಿ ಬಂದ್ರೆ ನಿಮ್ಮ ಮಕ್ಳಿಗೆ ಕೆಲಸ ಸಿಗುತ್ತೆ, ನಿಮ್ಮ ಭೂಮಿಗೆ ಬೆಲೆ ಬರುತ್ತೆ. ಅದನ್ ಬಿಟ್ಟು ಈಗ ನೀವು ಕವಚ ಕವಚ ಮಾಡಂಗ್ ಬಿಟ್ರೆ ನಿಮ್ ಬೆಲೆ ಬರಲ್ಲ, ನಿಮ್ಮ ಈ ಊರು ಅಭಿವೃದ್ಧಿ ಆಗಲ್ಲ. 10 ಅಡಿ ಹೋಗೋದ್ರಿಂದ 10 ಕೋಟಿ ರೂಪಾಯಿ ದುಡಿಯಕ್ಕಾಗಲ್ಲ, ಆದ್ರೆ 10 ಅಡಿ ಹೋಗೋದ್ರಿಂದ ನಿಮ್ ಭೂಮಿ 10 ಕೋಟಿ ಬೆಲೆ ಬರುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ಸಹಾಯ ಮಾಡಬೇಕು ಅಂತ ಕೈ ಮುಗಿದು ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.